ನಾನಿವತ್ತು ಮಾತಾಡ್ತಾ ಇರೋದು ನನ್ನ ಫೇವ್ರೆಟ್ ಕೆಸುವಿನ ಸೊಪ್ಪಿನ ಪಲ್ಯದ ಬಗ್ಗೆ. ಹಾಯ್, ಎಲ್ಲರಿಗೂ ನಮಸ್ಕಾರ. ನಾನು ನಿಮ್ಮ Malnad Athgyamma. ನಾನಿವತ್ತು ತೋರಿಸ್ತಾ ಇರೋದು ಮಲ್ನಾಡ್ ಸೈಡಲ್ಲಿ ನಾರ್ಮಲ್ ಆಗಿ ಯಾವಾಗಲೂ ಮಾಡೋ ಅಂಥ ಕೆಸುವಿನ ಸೊಪ್ಪಿನ ಪಲ್ಯದ ಬಗ್ಗೆ. ಸಿಟಿಲೇ ಎಷ್ಟೋ ಜನರು ಮನೆ ಮುಂದೆ ಇದನ್ನು ಶೋಗೋಸ್ಕರ ಬೆಳೆಸಿರ್ತಾರೆ. ಬಟ್ ಇದ್ರ ಉಪಯೋಗ ಏನು ಅಂತ ಅವ್ರಿಗೆ ಗೊತ್ತಿರಲ್ಲ. ಕೆಲವರಿಗೆ ಇದ್ರ ಹೆಸರು ಕೂಡ ಗೊತ್ತಿರಲ್ಲ. ಇದ್ರ ಬಗ್ಗೆ ಇನ್ನೊಂದು ಗುಟ್ಟು ಹೇಳ್ತೀನಿ, ಯಾರಿಗೂ ಹೇಳಬೇಡಿ. ಪ್ರೆಗ್ನೆಂಟ್ ಲೇಡೀಸ್ ಇದನ್ನು ತಿಂದರೆ ಹುಟ್ಟೋ ಮಗು ಬ್ಯಾಕ್ ಕಪ್ಪಗಿರುತ್ತೆ ಅಂತ ಹೇಳ್ತಾರೆ. ಹಾಗೆ ಈ ಪಲ್ಯ ತಿಂದರೆ ಜಾಯಿಂಟ್ ಪೇನ್ಸು ಜಾಸ್ತಿ ಆಗತ್ತೆ ಅಂತ ಹೇಳ್ತಾರೆ. ಕೆಸುವಿನ ಸೊಪ್ಪಿನ ಪಲ್ಯ ಮಾಡೋದಕ್ಕೆ ಸುಳಿಯಾಗಿರೋ ತುಂಬ ಚಿಗುರೆಲೆನ ತಗೋಬೇಕು. ಆವಾಗ ಬಾಯಿ ತುರ್ಕೆ ಆಗಲ್ಲ. ಇದು ಊಟದ ಜೊತೆನೂ ಚೆನ್ನಾಗಿರುತ್ತೆ, ಹಾಗೆ ರೊಟ್ಟಿ ಮತ್ತು ದೋಸೆ ಜೊತೆಗೂ ಚೆನ್ನಾಗಿರುತ್ತೆ. ಇದನ್ನು ಮಾಡುವಾಗ ಯಾವಾಗಲೂ ವಾಟೆ ಹುಳ್ಸಿಪ್ಪೆನ ಹಾಕೇ ಹಾಕ್ತಾರೆ ನಮ್ಮ ಕಡೆ. ಯಾಕೆ ಅಂದರೆ ಬಾಯಿ ತುರ್ಕೆ ಆಗಬಾರ್ದು, ಸ್ವಲ್ಪ ಅದರಲ್ಲಿ ಏನಾದರೂ ತುರ್ಕೆ ಅಂಶ ಇದ್ದು ಹೋಗಲಿ ಅಂತ ಹಾಕೇ ಹಾಕ್ತಾರೆ. ಇದನ್ನು ಮಾಡೋದಕ್ಕೆ ಜಾಸ್ತಿ ಕಷ್ಟ ಅಂತೂ ಆಗಲ್ಲ, ಸುಲಭವಾಗಿ ಮಾಡ್ಬೋದು, ಟೇಸ್ಟಿಯಾಗೂ ಇರುತ್ತೆ. ನಮ್ಮ ಹಳ್ಳಿ ಕಡೆಯಲ್ಲಿ ಇದನ್ನು ಮಾಡೇ ಮಾಡ್ತಾರೆ, ತುಂಬ ಜನಕ್ಕೆ ಇಷ್ಟ ಆಗುತ್ತೆ ಇದು. ನನಗೆ ಎಲ್ಲ ಸೊಪ್ಪಿನ ಪಲ್ಯನೂ ತುಂಬ ಇಷ್ಟ ಆಗುತ್ತೆ, ಹಾಗೆ ಇದು ತುಂಬ ಇಷ್ಟಪಡ್ತೀನಿ. ಕೆಲವರು ಕೆಸುವಿನ ಸೊಪ್ಪಿನ ಪಲ್ಯ ಮಾಡುವಾಗ ಸೀಗಡಿನೂ ಸೇರಿಸ್ತಾರೆ, ಇಲ್ಲಾಂದರೆ ಒಣಮೀನು ಸೇರಿಸ್ತಾರೆ. ಅದ್ರ ಟೇಸ್ಟ್ ನನಗೆ ಗೊತ್ತಿಲ್ಲ, ಜಸ್ಟ್ ಇದ್ರ ಪಲ್ಯ ಮಾತ್ರ ಚೆನ್ನಾಗಿರುತ್ತೆ ಅಂತ ಗೊತ್ತು. ಯಾಕಂದರೆ ಇದನ್ನ ನಮ್ಮ ಮನೇಲಿ ಜಾಸ್ತಿ ಮಾಡ್ತಿರ್ತೀವಿ, ಹಾಗಾಗಿ ಕೆಸುವಿನ ಸೊಪ್ಪಿನ ಪಲ್ಯ ಗೊತ್ತು. ನಾನ್ ವೆಜ್ ಇದ್ರ ಜೊತೆ ಸೇರಿಸಿದ್ರೆ ಹೆಂಗಿರುತ್ತೆ ಅಂತ ಟೇಸ್ಟ್ ಗೊತ್ತಿಲ್ಲ. ಯಾರಾದರೂ ತಿಂದಿದ್ರೆ ಹೇಗಿರುತ್ತೆ ಅಂತ ಕಮೆಂಟ್ ಮಾಡಿ. ಇದೇ ಹೊಟ್ಟೆ ಹುಳ್ಸಿಪ್ಪೆ ತುರ್ಕೆ ಹೋಗೋದಕ್ಕೆ ಇದನ್ನು ಹುಣಸೆಹಣ್ಣನ್ನು ಯೂಸ್ ಮಾಡ್ತಾರೆ. ತುಂಬ ಜನ ಈ ಸೊಪ್ಪನ್ನು ಕಟ್ ಮಾಡಿದ ಮೇಲೆ ಕೈಗೆ ಹುಣಸೆಹಣ್ಣು ಅಥವಾ ಉಪ್ಪು ಹಾಕಿ ತೊಳ್ಕೊತಾರೆ. ಈಗ ಊಟಕ್ಕೆ ಪಲ್ಯ ರೆಡಿ, ಬನ್ನಿ ಊಟ ಮಾಡೋಣ. ನಾನು ನಿಮ್ಮ Malnad Athgyamma. Thank you.